Taste Daily. Taste the Daily.
ಬೆಳಗಾವಿಯಲ್ಲಿ ಹೆಚ್ಚಾಯಿತು ರೈತರ ಕಿಚ್ಚು. ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಹೆದ್ದಾರಿ ಬಂದ್ ಮಾಡೋದ್ರ ಮೂಲಕ ಅನ್ನದಾತರ ಹೋರಾಟ ಮುಂದುವರೆದಿದೆ. ಬಾಗಲಕೋಟೆಯ ಮುಧೋಳ್ನಲ್ಲಿ ಹೆದ್ದಾರಿ ಬಂದ್ ಮಾಡಿ ರೈತರು ತಮ್ಮ ಪ್ರತಿಭಟನೆ ಹೋರಾಟವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದ್ದಾರೆ. ರಾಯಚೂರು ಬೆಳಗಾವಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಲಾಗಿದೆ. ಲೋಕಾಪುರ ಹೊರವಲಯದಲ್ಲಿ ಹೆದ್ದಾರಿ ಬಂದ್ ಆಗಿದೆ. ಹೀಗಾಗಿ ವಾಹನಗಳು ಸಾಲುಗಟ್ಟಿ ನಿಂತಿದ್ದಾವೆ. ಒಂದ್ ಸ್ವಲ್ಪ ಹೊತ್ತು ಸ್ವಲ್ಪ ದಿನ ತೊಂದರೆ ಆದ್ರೂ ಪರವಾಗಿಲ್ಲ, ಗೊತ್ತಾಗ್ಬೇಕು ರೈತರ ತಾಕತ್ತೇನು ಅಂತ. ಉಗ್ರ ಸ್ವರೂಪ ಪಡೆದಂತ ಕಬ್ಬು ಬೆಳೆಗಾರರ ಹೋರಾಟ ಇದು. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಮಾಡಬೇಕು ಅಂತ ಇಲ್ಲಿ ಆಗ್ರಹ ವ್ಯಕ್ತವಾಗ್ತಾ ಇದೆ. ಇದೇನು ಹೊಸ್ತಲ್ಲ, ಹತ್ತು ದಿನದಿಂದ ಅಂದ್ರೆ ಬೇರೆ ಬೇರೆ ಕಡೆ ಹೋರಾಟ ಪ್ರತಿಭಟನೆ ನಡೀತಿದ್ದಾವೆ. ಕೆಲವು ಕಡೆ ಹತ್ತು ದಿನ ಆಯ್ತು, ಕೆಲವು ಕಡೆ ಎಂಟು ದಿನ ಆಯ್ತು, ಕೆಲವು ಕಡೆ ಒಂದು ವಾರ ಆಯ್ತು. ಆದ್ರೂ ಕೂಡ ರೈತರ ಬೆಳೆದಂತ ಕಬ್ಬಿಗೆ ಒಂದು ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿಪಡಿಸಬೇಕು ಅನ್ನುವಂತ ಮನವಿ ಏನಿದೆ ಅದು ಸ್ವೀಕಾರ ಆಗ್ತಿಲ್ಲ. ಇವತ್ತು ಈ ನಿಟ್ಟಿನಲ್ಲಿ ಮೀಟಿಂಗ್ ಕೂಡ ಇದೆ, ಅದ್ರ ಅಪ್ಡೇಟ್ಸ್ ಕೂಡ ನೋಡೋಣ. ಸದ್ಯ ನೋಡಿ, ರಾಯಚೂರು ಬೆಳಗಾವಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡೋದ್ರ ಮೂಲಕ ರೈತರು ಇಲ್ಲಿ ತಮ್ಮ ಹೋರಾಟ ಮುಂದುವರಿಸಿದ್ದಾರೆ. ಅಲ್ಲಿ ಒಂದಷ್ಟು ಮಾತಿನ ಚಕಮಕಿ ಕೂಡ ನಡೀತಾ ಇದೆ, ಅದೆಲ್ಲವೂ ಕೂಡ ವಿಫಲಾನೆ. ಈಗಾಗಲೇ ಸಾಲುಗಟ್ಟಿ ನಿಂತಿದ್ದಾವೆ ವೆಹಿಕಲ್ಸ್ಗಳು, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ರೈತರ ಹೋರಾಟಕ್ಕೆ ಕೆಲವು ಕಡೆ ಸ್ವಯಂ ಪ್ರೇರಿತವಾಗಿ ಬೆಂಬಲ ಕೂಡ ಸಿಗ್ತಾ ಇದೆ. ಅವರಿಗೆ ಅವರ ಬೇಡಿಕೆಗಳು ಈಡೇರೋವರೆಗೂ ಕೂಡ ಅವರ ಹೋರಾಟ, ಪ್ರತಿಭಟನೆ, ಆಕ್ರೋಶ ನಿಲ್ಲೋದಿಲ್ಲ.
ಆಗಲಿ ರೈತರಿಗೆ ರೇಟ್ ಕೊಡಿಸುವಂತ ಕೆಲಸ ಮಾಡ್ರಿ ಹೊತ್ತು ಸುಮ್ಮನೆ ನೀವು ನೆಪಕ್ಕೆ ಮಾತು ಹೇಳುವಂಥದ್ದು ಏನಾರು ಒಂದು ಅಪೋಸ್ ಕೊಡುವಂತ ಕೆಲಸ ಸರ್ಕಾರಗಳು ಮಾಡಬಾರ್ದು ಅಂತೇಳಿ ಕಬ್ಬು ಬೆಳೆಗಾರರಿಂದ ಎಚ್ಚರಿಕೆ. ನೀವು ಈಗ ಬಾಗಲಕೋಟೆ ಉಸ್ತುವಾರಿ ಮಂತ್ರಿಗಳದಾರ, ಇವರು ಯಾರಿಗೆ ಏನು ಗೊತ್ತಿಲ್ಲದಂಗ ಅದಾರ. ಏನು ಸರ್ಕಾರಗಳಿಗೆ ಹೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗೋದಾಗಿತ್ತು. ಕನಿಷ್ಠ ಇವರಿಗೆ ಕಬ್ಬು ಬೆಳೆಗಾರ ಹೋರಾಟ ಮಾಡಾಕತ್ತಾರಂದ್ರ ಈ ಸಕ್ಕರೆ ಮಂತ್ರಿ ಕರೆದು ಅಥವಾ ಮುಖ್ಯಮಂತ್ರಿ ಕರೆದು ಒಂದು ಸಭೆ ಮಾಡಿ ಪಟ್ನ ರೇಟ್ ನಿಗದಿ ಮಾಡಿ ಬಾಕಿಗಳು ಕೊಟ್ರಿ ಅನ್ನುವಂತ ಒಂದು ಹೇಳಿಕೆ ಕೊಡಂಗಿಲ್ಲ ಅಂದ್ರೆ ಇವರು ಸರ್ಕಾರದಾಗ ಸಚಿವರಾಗಿ ಇರ್ತೀರಿ ಯಾಕೆ? ಏನ್ ಕೆಲಸ ಐತಿ ನಿಮ್ಮದಲ್ಲಿ? ರೈತರು ಬೀದಿ ಮ್ಯಾಗ ಮಣಿಗಾಕತ್ತಾರ, ನೀವ್ ಹೇಗೆ ಆರಾಮಾಗಿ ನೀವು ಅಲ್ಲಿ ಎ ಸಿ ರೂಮ್ದಾಗ ಕುತ್ಕೊಂಡು ಆ ಬೆಂಗಳೂರು ಮೀಟಿಂಗ್ ಮಾಡಾಕತ್ತೀರಿ, ಆ ಏನೇನೋ ಗದ್ದಲಾಗಿ ಬಿದ್ದರಿ. ಮೊದಲ ದೇಶದ ರೈತರನ್ನ ಆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ರಿ, ಆ ನಂತರ ಮುಂದಿನ ಕೆಲಸ ಮಾಡ್ಬೇಕು. ನಿಮಗೆಲ್ಲ ಮಾನ ಮರ್ಯಾದೆ ಎಲ್ಲಾ ಬಿಟ್ಟ ನಿಂತಾರೆ ನೀವು. ಅದಕ್ಕಾಗಿ ಹಿಂದಿನ ಸರ್ ಹಿಂದಿನ ಸರ್ಕಾರಗಳು ಒಮ್ಮಿದ್ದಾಗ ಸಚಿವರು ನಮ್ಮ ಉಸ್ತುವಾರಿ ಮಂತ್ರಿಯವ್ರು ಬಂದಿರು ಹೋರಾಟಕ್ಕೆ ಅವತ್ತು. ಅವಾಗ ಏನಂದಿರು?
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು, ಈಗಾಗಲೇ ರೈತರು ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡೋದ್ರ ಮೂಲಕ ಅಲ್ಲಿ ಪ್ರತಿಭಟನೆ ಹೋರಾಟ ಮಾಡ್ತಿದ್ದಾರೆ. ಸದ್ಯದ ಸಿಚುವೇಶನ್ ಹೇಗಿದೆ?
ಓಕೆ, ಖಂಡಿತ. ಅಂದ್ರೆ ಪ್ರಸಕ್ತ ಹಂಗಾಮಿನ ಕಬ್ಬಿನ ಬೆಲೆ ಘೋಷಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೈತರು ಈಗಾಗಲೇ ಆರು ದಿನಗಳ ಪ್ರತಿಭಟನೆಯನ್ನ ಕೂಡ ಮಾಡಿರುವಂತದ್ದು. ಇಡೀ ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಸಾಕಷ್ಟು ರೀತಿ ಅಂದ್ರೆ ವಿಜಯಪುರ ಮತ್ತು ಬಾಗಲಕೋಟ್ ಮತ್ತು ವಿ- ಆ, ಏನು ಬೆಳಗಾವಿ ಸೇರಿದಂತೆ ಹಲವು ರೈತರು ಕೂಡ ಭಾಗಿಯಾಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ರಾಜ್ಯ ರೈತ ಕರ್ನಾಟಕ ಸಂಘದ ಹೋರಾಟಗಾರರು ಇವತ್ತು ಬೆಳಂಬೆಳಗ್ಗೆ ಅಂದ್ರೆ ಬೆಳಗಾವಿ ಮತ್ತು ಬಾಗಲಕೋಟ್ ವಿಜಯಪುರ ರಾಜ್ಯ ಹೆದ್ದಾರಿಯನ್ನ ಈಗಾಗಲೇ ತಡೆ ಹಿಡಿದಿರುವಂತದ್ದು. ಪ್ರಮುಖವಾಗಿ ಲೋಕಾಪುರದಲ್ಲಿ ಸಾಕಷ್ಟು ರೀತಿ ಪ್ರತಿಭಟನೆಕಾರರು ರೈತರು ಜಮಾವಣೆಗೊಂಡು ಏನು ವಿಜಯಪುರ ಮತ್ತು ಬಾಗಲಕೋಟೆ ಮತ್ತು ಈ ಭಾಗದ ಆ, ಬೆಳಗಾವಿಗೆ ಹೋಗುವಂತ ರಸ್ತೆಯನ್ನ ಬಸವೇಶ್ವರ ಸರ್ಕಲ್ ದಲ್ಲಿ ಈಗಾಗಲೇ ಪ್ರತಿಭಟನೆ ಕೂಡ ಮುಂದಾಗಿರುವಂತದ್ದು. ಪ್ರತಿಭಟನೆಯಲ್ಲಿ ಸಾಕಷ್ಟು ರೀತಿ ಆ, ರೈತರು ಕೂಡ ಜಮಾವಣೆಯಾಗಿರುವಂತದ್ದು. ಪ್ರಮುಖವಾಗಿ ಏನು ಸರ್ಕಾರ ತಮ್ಮ ಆ, ಲಾಭಿಗೋಸ್ಕರವಾಗಿ ಈ ರೀತಿಯಾಗಿ ನಮ್ಮ ಮೇಲೆ, ರೈತರ ಮೇಲೆ ಆ, ಈ ರೀತಿ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಹಿಂದೇಟಾಕುವಂತ ಕೆಲಸವನ್ನ ಆಗಿದೆ. ಯಾಕಂತಂದ್ರೆ ಶಿವಾನಂದ್ ಪಾಟೀಲ್ ಅವರು ಪ್ರಮುಖವಾಗಿ ಯಾರೊಬ್ಬ ರೈತರಿಗೂ ಕೂಡ ಮಾತನಾಡ್ತಿಲ್ಲ ಅನ್ನುವಂಥದ್ದನ್ನ ರೈತರಿಗೂ ಒಂದ್ ಕಡೆ ಆರೋಪವನ್ನ ಮಾಡ್ತಿರುವಂತದ್ದು. ಇವತ್ತು ಆ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಬೇಕು, ಹಿಂದಿನ ಬಾಕಿ ಹಣವನ್ನ ವಸೂಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆ, ನಮಗೆ ನೀಡಬೇಕು. ನೀಡದೇ ಇದ್ರೆ ನಾವು ಯಾವುದೇ ರೀತಿಯಾಗಿ ಇನ್ನ ಕಬ್ಬಿನ ಬೆಲೆ ನೀಡದೇ ಇದ್ರೆ ನಾವು ಉಗ್ರವಾದ ಹೋರಾಟದ ಸ್ವರೂಪ ಮತ್ತಷ್ಟು ಬಿಸಿಯಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ನಾಳೆ ಇನ್ನು ಕೂಡ ಆ, ಅಂದ್ರೆ ಪ್ರಮುಖವಾಗಿ ಗದ್ದನಕೇರಿ ಕ್ರಾಸ್ ಮತ್ತು ಪ್ರಮುಖ ರಾಜ್ಯ ಹೆದ್ದಾರಿಯ ಎಲ್ಲವನ್ನ ಬಂದ್ ಮಾಡಿ ಬೀದಿಗಿಳಿದು ಹೋರಾಟ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು ಸೌಖ್ಯ. ಈಗ ಆ, ಲೋಕಾಪುರ ಭಾಗದಲ್ಲಿ ಸಾಕಷ್ಟು ರೈತರು ಪ್ರತಿ- ಪ್ರತಿಭಟನೆ ಮಾಡಿ ಆ, ಪ್ರಮುಖವಾಗಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಈಗಾಗಲೇ ಟೈರ್ಗೆ ಬೆಂಕಿ ಹಚ್ಚಿ ಮುಧೋಳ್ ಮತ್ತು ವಿಜಯಪುರ ಮತ್ತು.